ನೋಡೋಣ, ಇನ್ನೂ ಏನಾದರೂ ಬೇಕಾ ಅಲಂಕಾರಕ್ಕೆ? ಹಾಂ, ಸಾಕಲ್ವೇ? ಹಾಂ, ನನಗೇನೋ ಇದೇ ಜೋರು ಅನಿಸ್ತೈತಪ್ಪ.
ಅಪ್ಪ ಪುಣ್ಯಾತ್ಮ, ಆಗ್ತಿರೋದು ನನ್ನ ತಂಗಿ ಮದ್ವೆ, ಹಾ ಅದ್ದೂರಿಯಾಗಿರ್ಬಾರ್ದಾ? ಇನ್ನೇನು ಮತ್ತೆ ಹಂಗೆ ಮಾಡಕ್ಕೈತಿತ್ತೇನೋ, ಹಂಗೆ ಕಳ್ಸೋಕೈತಿತ್ತೇನೋ ಅವಳನ್ನ? ಏ ಏ ಹಾ ಇನ್ನೊಂಚೂರು ಅದು ಇದು ಅಲಂಕಾರ ಮಾಡಪ್ಪೋ ಚೆನ್ನಾಗೆ. ನೋಡಪ್ಪ, ಹಿಂದೆಗಡೆ ಅದೇನು ಅರ್ಶಿನ ಶಾಸ್ತ್ರ ಅಂತ ಮಾಡ್ತಾರಂತಲ್ಲ, ಅಲ್ಲೂ ಈಗಿನ ಕಾಲದಲ್ಲಿ ಅದು ಹಿಂಗೆ ಮಾಡ್ತಾರೋ ಅದೆಲ್ಲ ಡೆಕೋರೇಷನ್ ಅದೆಲ್ಲ ಮಾಡ್ಸಪ್ಪ ನಿಮ್ಮಗ್ರು ಹುಡುಗರಿಗೆ ಹೇಳ್ಬಿಟ್ಟು. ಹಾಂ, ಬಿರ್ಬಿರ್ನೆ ಟೈಮ್ ಇಲ್ಲ, ಬೇಗ ಬೇಗ ಮಾಡಿಸು.
ಆ ಇರಲಿ ಬಿಡೋಣ, ನೀವು ದುಡ್ಡು ಕೊಟ್ಟೇ ಕೊಡ್ತೀರಾ. ದುಡ್ಡು ಕೊಟ್ಮೇಲೆ ನಾನಂದೆ ಇಷ್ಟೇ ಸಾಕಲ್ವಾ ಅಂತ ಹೇಳ್ದೆ ಅಪ್ಪ. ನಿಮಗೆ ಇನ್ನೂ ಬೇಕು ಅಂದರೆ ನಾನೇನು ಮಾಡೋಕ್ಕಾಯ್ತೈತೆ? ದುಡ್ಡು ನಿಮ್ಮದು, ಖರ್ಚು ನಿಮ್ಮದೇ. ಹಾಂ, ನಾವು ಕೂಲಿ ಮಾಡೋರು ಏನೋಪ್ಪ ಹೇಳ್ದೆ, ನನಗೇನೋ ಇದೇ ಅದ್ದೂರಿಯಾಗಿ ಕಾಣಿಸ್ತೈತೆ ಅಂತ ಹೇಳ್ದೆ. ಹೋಗ್ಲಿ ಬಿಡಿ, ಈಗೇನು ಮಾಡೋಕ್ಕಾಯ್ತೈತೆ? ಇನ್ನೂ ಒಂಚೂರು ಹೂವು ಪೂವ ತರಿಸ್ಬಿಟ್ಟು ಇನ್ನೂ ಒಂಚೂರು ಮಾಡ್ರನ್ ಟಚ್ ಕೊಟ್ಬಿಡ್ತೀನಿ, ಸರಿಯಾ?
ಹಾಂ ಹಾಂ ಇವಾಗ ಬಂದಲ್ಲ ದಾರಿಗೆ. ಹಾಂ ಸರಿ ಸರಿ, ಹಿಂದೆಗಡೆ ಹೋಗು. ಇದು ಹಿತ್ಲಲ್ಲಿ ಅರ್ಶಿನ ಶಾಸ್ತ್ರಕ್ಕೆ ಅದೇನೋ ಡೆಕೋರೇಷನ್ ಮಾಡಿಸ್ಬೇಕಂತೆ ನನ್ನ ಹೆಂಡ್ತಿ ಹೇಳ್ತಿದ್ಲು. ಅಬ್ಬಬ್ಬಬ್ಬ, ನಾವು ಮದುವೆ ಆದಾಗ ಅದಿಲ್ಲ ಏನಿಲ್ಲ ಎಂಥದ್ದು ಇಲ್ಲ, ಹಾಂ ತೊಟ್ಟಿ ಮನೇಲಿ ಮಾಡಿಸಿ ಶಾಸ್ತ್ರನಾಗ ಮಾಡಿ ಕಳ್ಸೋದು. ಇವಾಗ ಅದೇನೇನೋ ಹಳದಿ ಶಾಸ್ತ್ರ ಅಂತೆ, ಮೆಹಂದಿ ಶಾಸ್ತ್ರ ಅಂತೆ, ಡ್ಯಾನ್ಸ್ ಶಾಸ್ತ್ರ ಅಂತೆ, ಇವೆಲ್ಲ ಯಾಕಪ್ಪ ಬೇಕು? ಸುಮ್ಮನೆ ಖರ್ಚು ಅನ್ಸುತ್ತೆ.
ಆಹಾ ಹಾ, ಏನಣ್ಣ ಇವಾಗ ತಾನೇ ಡೆಕೋರೇಷನು ಇನ್ನೊಂಚೂರು ಅದ್ದೂರಿಯಾಗಿರ್ಲಿ ಅಂತ ಹೇಳ್ದೆ, ಇವಾಗ ನೋಡಿದ್ರೆ ಖರ್ಚು ಅಂತಿದ್ಯಾ? ಏನೋಪ್ಪ ನಿನ್ನನ್ನಂತೂ ನಂಬ್ಕೊಂಡ್ರೆ ಏನಿಲ್ಲ. ಸರಿ ಸರಿ, ನಮಗೂ ಖರ್ಚಿಗೆ ದುಡ್ಡು ಆಯ್ತದೆ ಅಂದರೆ ನಾನು ಯಾಕೆ ಬೇಡ ಅನ್ಲಿ, ಹೋಯ್ತೀನಿ ನಾನು ಹಿಂದೆಗಡೆ ಕೆಲಸ ಐತೆ.
ನೋಡಪ್ಪ, ಹಾಂ ನಮ್ಕಸ್ತೆ ಅಂದ್ಬಿಟ್ಟು ಮನೆ ಒಳಗಡೆ ಎಲ್ಲ ಬಿಟ್ಕೋತೀವಿ, ಆಮೇಲೆ ನಿಮ್ಮ ಐಕ್ಳು ಸರಿಗಿದಾವ ಏನು ಅಂತ ನೋಡ್ಕೊ, ಅದು ಇದು ಅಂತ ಮುಟ್ಕೊಂಡು ಎತ್ಕಿತ್ಕೊಂಡು ಹೊಂಟೋದವ್ರು ಹಿಂದೆಗಡೆಯಿಂದ. ಆಮೇಲೆ ಏನಿಲ್ಲ, ನಿನ್ನನ್ನಂತೂ ಹುಡಿಕೊಂಬಂದು ಸರಿಯಾಗಿ ಹಾಕ್ಬಿಡ್ತೀನಿ.
ಏನಣ್ಣ ಮಾತಾಡ್ತಿದ್ಯಾ ನೀನು? ಸರಿ ಆಗಿದ್ಯಾ ನೀನು? ಬಿಟ್ಟರೆ ಎಲ್ಲನೂ ಹೇಳ್ಕೊಂಡು ಸುಮ್ಕಿರೋಣ, ಯಾರು ಆಮೇಲೆ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡು ನಕ್ಕಿಕ್ಬಿಟ್ಟರು. ನೀನೊಬ್ಬ.
ಅಯ್ಯೋ, ಯಾರನ್ನೂ ನಂಬಕ್ಕಾಗಲ್ಲ ಕಣಪ್ಪ, ಸುಮ್ಮನೆ ಯಾಕೆ? ಹಾ ನಿನ್ನನ್ನೇನೋ ನಂಬ್ತೀನಿ, ಅದ್ರ ಜೊತೆಗಿರೋ ಐಕ್ಳು ಮಕ್ಕಳನ್ನೆಲ್ಲ ನಂಬಕ್ಕದ್ದ ಆಗಕ್ಕಿಲ್ಲ ಕಣಪ್ಪ, ಆಗಕ್ಕಿಲ್ಲ. ಹಾ ಸರಿ, ತಡ್ತಡ್ನೆ ಹೋಗು, ಹಿಂದೆಗಡೆ ಚಾನೆ ಕೆಲಸ ಐತೆ, ಮಾಡ್ಕೋ ಹೋಗು.
ಅಯ್ಯ ಅಣ್ಣಯ್ಯ, ಅಲ್ಲೇ ಚಪ್ರ ಹಾಕಿಸ್ಬಿಟ್ಟಾ?
ಇಂಥ ಹುಚ್ಚುಡುಗೆಗೆ ಮದುವೆ ಬೇರೆ ಕೇಡು. ಆ ಗಳಿಗೊಂದೊಂದು ಗಳಿಗೊಂದೊಂದು ಬುದ್ಧಿ ಚೇಂಜ್ ಆಯ್ತಿರ್ತೈತಿ. ಇಂಥವಳಿಗೆ ಮದುವೆ ಬೇರೆ, ಅದ್ರಲ್ಲಿ ಬೇರೆ ಮೊದಲು ದಿಮಾಕು ದಿಮಾಕಿತ್ತು ಹಿಡ್ದಂಗೆ ಆಡೋಳು, ಇವಾಗ ನೋಡಿದ್ರೆ ಏನಪ್ಪ ಹಿಂಗೆಲ್ಲ ಮಾತಾಡ್ತಾಳೆ. ಊರಲ್ಲೆಲ್ಲ ದೊಡ್ಡ ಸುದ್ದಿನೇ ಆಗೈತೆ, ಇವ್ರು ನೋಡಿದ್ರೆ ಏನು ಗೊತ್ತಿಲ್ಲದೆ ಇರೋ ಥರನೇ ಆಡ್ತಾರಲ್ಲ. ಆಡ್ಲಿ ಆಡ್ಲಿ, ಎಷ್ಟೇ ಆದ್ರೂ ಶ್ರೀಮಂತರಲ್ವಾ, ಅದೇ ನಮ್ಮ ಮನೆಗಳಲ್ಲಿ ಆಗ್ಬಿಟ್ಟಿದ್ರೆ ಆಟಿಯ ಕತೆ. ನಮ್ಗೆ ಯಾಕೆ ಶ್ರೀಮಂತರು ವಿಚಾರ? ಬಂದ್ವಾ ಹೋದ್ವಾ, ಹಂಗೆ ಇರಬೇಕು. ಅಪ್ಪಿ ತಪ್ಪಿ ಏನಾದರೂ ಇವ್ನು ಕೇಳಿಸ್ಕೊಂಡಿದ್ರೆ ಮುಗಿತಿತ್ತು, ಖರ್ಚಿಗೂ ಕಾಸು ಇಲ್ದಂಗೆ ಮಾಡ್ಬಿಡು ನಪ್ಪೋ. ನಮ್ಗೆ ಯಾಕೆ ಬೇಕು? ಹಾಂ, ಇಲ್ಲಿಂದ ಓಡೋದೇ ಒಳ್ಳೇದು.
ತಂಗಿವಾ ಬಾ ಬಾ, ಎಲ್ಲವಾ ದುರ್ಗವಾ?
ಅಣ್ಣ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವಾ? ಇನ್ನು ಮನೆ ಒಳಗಡೆ ಎಷ್ಟು ಅದ್ದೂರಿಯಾಗಿರಲ್ಲ. ಅಯ್ಯೋ, ನೆನ್ಸ್ಕೊಂಡ್ರೆ ಒಂಥರ ಖುಷಿ ಆಗ್ತಿದೆ ಅಣ್ಣಯ್ಯ.
ಆಗ್ಲೇಬೇಕಲ್ವವ, ಈ ರೋಳೊಬ್ಳು ತಂಗಿ ನಿನಗೆ ಮಾಡ್ದಾನೆ ಇನ್ಯಾರು ಮಾಡಕದ್ದು? ನೀನು ಏನು ಕೇಳಿದ್ರು ನಾನು ಇಲ್ಲ ಅನ್ನಲ್ಲ. ಹಾ, ನೀನು ಏನು ಬೇಕು ಅಂತದ್ ಹೇಳು, ಚಿಟ್ಕೆ ಚಿಟ್ಕೆ ಹೊಡಿ ಎಷ್ಟು ತರಿಸ್ಬಿಡ್ತೀನಿ. ಆ ಅಣಯ್ಯ ನನಗೆ ಇಂಥದ್ದು ಬೇಕು, ಅಣಯ್ಯ ಇಂಥದ್ದು ತಂದ್ಕೊಡು, ಆ ನನ್ನ ಮದುವೆಲಿ ಇಂಥದ್ದಿಲ್ಲ ಅನ್ನೋಂಗಿಲ್ಲ ಕಣ್ಮಗಳೇ ನೀನು. ಆ ನೀನು ಏನು ಬೇಕಾದರೂ ಕೇಳು ತಂಗಿವ, ನಾನಂತೂ ಬಿಲ್ಕುಲ್ ಇಲ್ಲ ಅನ್ನೋಕ್ಕಿಲ್ಲ. ನಿನ್ಗೇನು ಬೇಕು ಅಂತ ಹೇಳು, ಇವಾಗಲೇ ತರಿಸ್ಬಿಡ್ತೀನಿ. ಕಾನ್ಸಿನ ಸರ ಬೇಕಾ, ಕಾಲು ಗೆಜ್ಜೆ ಬೇಕಾ, ಸೀರೆ ಬೇಕಾ, ಯಾವ ಥರ ಒಡವೆಗಳು ಬೇಕು ನಿನ್ಗೆ, ಯಾವ ಥರ? ಆ ನಿಮ್ಮ ಅದಕ್ಕೆ ಒಂದು ನೋಡಿದ್ಯಾ, ಅದು ಯಾವುದೋ ಆಂಟಿ ಹತ್ರ ಪಾರ್ಲರು ಪಾರ್ಲರ್ಗೆ ಹೋಗಿ ಏನೇನೋ ಮಾಡಿಸ್ಕೊಂಬಿಟ್ಟು ಒಂಚೂರು ಬೆಳ್ಳು ಕಾಣಿಸ್ತಾವಳೆ ಕರ್ಕಿ.
<laughs> ಹೌದಾ ಅಣ್ಣಯ್ಯ?
ಹ್ಞೂ ಕಣ್ ತಂಗಿಯವ್ವ,
ಹೋಗ್ಲಿ ಬಿಡು. ಆ ನನ್ ಮದ್ವೆಲಿ ನಮ್ಮ ಅದ್ಕೆನೆ ಜಾಸ್ತಿ ಮಿಂಚುತ್ತಾರೆ ಅನ್ಸುತ್ತೆ. ಅವ್ರು ಇದ್ದಿದ್ದೆ ಬೆಳಗ್ಗೆ ಅಲ್ವಾ? ನೀನೆ ಆ ಸುಮ್ಮನೆ ಕರ್ಕೆ ಅಂತ ಹೇಳ್ತೀಯ ನೋಡು. ಆ ಹೆಂಡತಿಗ ಹಿಂಗ ಹಿಂಗ ಬೈಯೋದ್ ನೀನು. ಮಾವಯ್ಯ, ಏನಿದು ಇಷ್ಟೊಂದು ಅದ್ದೂರಿಯಾಗಿ ಚಪ್ರ ಹಾಕಿಸ್ಬಿಟ್ಟಿದ್ದೀರಾ?
ಹ್ಞೂ ಕಣ್ ನನ್ ಸೊಸೆ ಚೆನ್ನಾಗಿದ್ದ. ಹ್ಞೂ ಮತ್ತೆ ತಂಗಿಯವನ ಅದ್ದೂರಿಯಾಗಿ ಡಾಮ್ ಡೂಮ್ ಅಂತ ಮದುವೆ ಮಾಡಿ ಕಳ್ಸೋದ್ ಬೇಡವಾ?
ನನ್ ಮುದ್ದು ಅಣ್ಣಯ್ಯ, ಅಣ್ಣಯ್ಯ ನೀನ್ ಏನ್ ಬೇಕಾದ್ರೂ ಕೇಳು ಅಂತ ಹೇಳ್ತಿದ್ದಲ್ಲ, ನನ್ಗೊಂದು ಆಸೆ ಇದೆ ಅಣ್ಣಯ್ಯ. ಹಾ, ನಾನು ಅದನ್ನ ಮಾಡ್ಲೇಬೇಕು. ಹಾ, ಅದಕ್ಕೆ ನೀನ್ ಪ್ರಾಮಿಸ್ ಮಾಡಿದ್ರೆ ನಾನು ಹೇಳೇ ಹೇಳ್ತೀನಿ. ಕೇಳು ಕೇಳಕ್ಕ, ನಿಂಗೆ ಇಂಥದ್ದು ಬೇಕು, ಏನ್ ಬೇಕು, ಎತ್ ಬೇಕು ಅಂತ ಕೇಳು. ಹಾ ಮಾವಯ್ಯ ಬಿಲ್ಕುಲ್ ಇಲ್ಲ ಅನ್ನಕ್ಕಿಲ್ಲ, ಎಲ್ಲ ತೆಕ್ಕೊಡ್ತೈತೆ ಅಲ್ವಾ ಮಾವಯ್ಯ?
ಹ್ಞೂ ಕಣವ, ನಾನು ಅದನ್ನೇ ಹೇಳಿದ್ದು, ಏನೇನು ಬೇಕು ಅಂತ ಕೇಳ್ತಾ ಇದ್ದೀನಿ. ಹೇಳು ತಂಗಿವ, ಏನೇನು ಬೇಕು?
ಹೌದಾ, ನಿಜವಾಗ್ಲನಾ? ಹಾ, ನಾನು ಏನೇ ಕೇಳಿದ್ರು ಇಲ್ಲ ಅನ್ನಲ್ಲ ತಾನೆ? ಹಾಗಾದ್ರೆ ಅಣ್ಣ, ನಾನು ಒಂದ್ ವಿಷಯ ಕೇಳ್ಬಿಟ್ಟೆ. ನಂತರನೇ ಒಂದು ಹುಡುಗಿ ಇದ್ದಾಳಂತೆ, ಅವಳ ಹೆಸರು ಕೂಡ ಚೈತ್ರ ಅಂತೆ. ಆ ಈಡಿಯಟ್ ಚೈತ್ರ ಎಂತೆಂತ ಕೆಲಸ ಮಾಡ್ಬಿಟ್ಟು ಬಂದಿದ್ದಾಳ ಗೊತ್ತಾ?
ಏನವ, ನಿನ್ ಥರನೇನ? ನಿನ್ ಥರ ಯಾರಿದಾರು? ನಿನ್ನನ್ ಬಿಟ್ರೆ ನಿನ್ ಥರ ಬೇರೆ ಇದ್ದಾರ? ಅವಳ ಹೆಸ್ರನು ಚೈತ್ರನಾ?
ಹ್ಞೂ ಅಣ್ಣಯ್ಯ ಹೌದು. ಹಾ, ನಂತರನೇ ಇಟ್ಕೊಂಡು ಹಾ ನಾನು ಎಷ್ಟು ಒಳ್ಳೆಯವಳು, ಅವಳು ನೋಡಿದ್ರೆ ಬ್ರಹ್ಮ ರಾಕ್ಷಸಿ. ಹಾ ಆ ಈಡಿಯಟ್ಟು ಏನೆಲ್ಲ ಆಡಿದಾಳೆ ಗೊತ್ತಾ? ನಾನೇ ಅನ್ಕೊಂಡು ಲಕ್ಷ್ಮಜ್ಜಿ ಇದಾರಲ್ಲ ಲಕ್ಷ್ಮಜ್ಜಿ, ಅವರಂತೂ ನನ್ನನ್ನು ಒಡಿಯಕ್ಕೆ ಬಡಿಯಕ್ಕೇನೆ ಬಂದ್ಬಿಟ್ಟಿದ್ರು ಗೊತ್ತಾ ಅಣ್ಣಯ್ಯ? ಅಬ್ಬಬ್ಬಬ್ಬ, ಅವ್ರ ಮನೇಲಂತೂ ಆ ಮತ್ತೆ ರೇಖಾ ಅಕ್ಕ ಅಂತ ಅವರು ಕೂಡ ನನಗೆ ಸರಿಯಾಗಿ ಬಾರ್ಸಕ್ ಬಂದ್ಬಿಟ್ಟಿದ್ರು. ಅಪ್ಪಿ ತಪ್ಪಿ ನಾನು ಏನಾದ್ರೂ ಈ ಚಿತ್ರಲೇಖ ಅನ್ನೋ ಹುಡುಗಿ ಅವಳು ಏನಾದ್ರೂ ನನ್ನ ಮ್ಯಾಟರ್ ಏನಾದ್ರೂ ತಿಳ್ಕೊಂಡಿಲ್ಲ ಅಂದಿದ್ರೆ ಮುಗ್ದೋಯ್ತಿತ್ತು ಅಣ್ಣ. ಅವ್ರ ಮನೇಲೂ ನನಗೆ ಸಖತ್ತ ಗೊದೆ ಬೀಳ್ತಿದ್ವೋ ಏನ್ ಕತೆನೋ ಗೊತ್ತಿಲ್ಲ, ಎಲ್ಲ ಕಡೆನೂ ಕಿತಾಪತಿ ಮಾಡ್ಕೊಂಡ್ ಬಂದಿದ್ದಾಳೆ ಆ ಈಡಿಯಟ್ ಚೈತ್ರ.
ಅಯ್ಯೋ, ಅದು ಬ್ಯಾರ್ಯಾರು ಅಲ್ಲ ಕಣವ, ಅದು ನೀನೇ ನೀನೇ ಅಂತ ಗೊತ್ತಾಗೋದ್ರೆ ಅದೇನಾಗುತ್ತೋ ಏನು ಕತೆನೋ ಒಂದು ಗೊತ್ತಿಲ್ಲ. ಅಲ್ಲ, ಏನಪ್ಪ ಹೇಳೋದು ಇವಳಿಗೆ, ಏನಪ್ಪ ಮಾಡೋದು ಒಂದೂ ಗೊತ್ತಾಗ್ತಾ ಇಲ್ವಲ್ಲ. ಅಯ್ಯೋ ಶಿವನೇ, ನಾನು ಮಾಡ್ತೀನಿ, ಏನಾದರೂ ಮಾಡಲೇಬೇಕು.
ಏನಣ್ಣ ಯೋಚನೆ ಮಾಡ್ತಿದ್ಯಾ? ಆ ಈಡಿಯಟ್ ಚೈತ್ರನ್ಗೆ ನನ್ ಮದ್ವೆ ಆಗೋಕ್ಕಿಂತ ಮುಂಚೆ ಅವಳಿಗೆ ಏನಾದ್ರೂ ಮಾಡ್ಲೇಬೇಕಲ್ಲಣ್ಣ. ಅಯ್ಯೋ ಹುಚ್ಚ ಹುಡುಗಿ, ಅದು ನೀನೇ ಕಣೆ. ಆ ನೀನೇ ಅಂತ ಗೊತ್ತಿಲ್ದಾನೆ ನಿನಗ್ ನೀನೇನೆ ಏನೇನೋ ಬೈಕ್ ಅಂತ ಅವಳಲ್ಲ ಇವಳು.
ಅಯ್ಯೋ, ಇವಳಿಗೆ ಏನಪ್ಪ ಮಾಡೋದು, ಹೆಂಗಪ್ಪ ಅರ್ಥ ಮಾಡ್ಸೋದು? ನನಗಂತೂ ಒಂದು ಗೊತ್ತಾಯ್ತಿಲ್ಲ. ನನಗೆ ದಿಗ್ಲು ಹೆಂಗೆಂಗೋ ಆಯ್ತೈತೆ. ನೋಡವ್ವ, ಅವ್ರು ಏನಾರ ಆಗಿರ್ಲಿ, ಎಂಥದರ ಆಗಿರ್ಲಿ, ಆ, ಬಿಟ್ಟಾಕು. ನೀನು ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊತಿದ್ಯಾ? ಅದೇನಾಗಕ್ಕಿಲ್ಲ. ಫಸ್ಟು ಮದುವೆ ಕಾರ್ಯ ನೋಡುಮ, ಆಮೇಲೆ ಬೇರೆದೆಲ್ಲ. ಸುಮ್ಮ ಸುಮ್ಮನೆ ಬಾ ಒಳಕ್ಕೀಗ. ಒಳಕ್ಕೋಗಿ ಏನೇನು ಶಾಸ್ತ್ರ ಐತೆ ಅಂತ ಫಸ್ಟ್ ಅದು ಮುಗಿಸ್ಕೊ.
ಅ- ಅ- ಹೌದು ಚೈತ್ರಕ್ಕ, ಮೊದಲು ಶಾಸ್ತ್ರ ಗೀಸ್ತ್ರ ಮಾಡ್ಕೊಳ್ಳೋಣ. ನಾವು ಬಂದಿದೆ ತಡ ಆಯ್ತೈತೆ. ಇನ್ನು ನಾವು ತಡ ಆಗಿ ಬಂದಿದ್ದೀವಿ ಅಂತ ಏನಾದ್ರೂ ಗೊತ್ತಾಯ್ತು ಅಂದ್ರೆ ಆ, ಬೇಜಾರಾಗಲ್ತಾ? ಅತ್ತೆ ಬಾ, ಆ, ನಡ್ ನಡಿ. ಅದೆಲ್ಲ ನನ್ಗೆ ಗೊತ್ತಿಲ್ಲ. ಹಾ, ನೀವು ಬಾಯಿ ಮುಚ್ಕೊಂಡು ಆ ಚೈತ್ರನ ಎಲ್ಲಿದ್ದಾಳೆ, ಏನು ಎತ್ತ ಅಂತ ಹಣ ಈ ಊರಿನ ಆ, ಗೌಡ್ರು ನೀನು ಅಂಥದ್ರಲ್ಲಿ ಆಫ್ಟ್ರಾಲ್ ಆ ಹುಡುಗಿ ಯಾರು, ಎಲ್ಲಿದ್ದಾಳೆ, ಏನು ಎತ್ತ ಅಂತ ಹುಡುಕಿಸೋದ್ ಬೇಡವಾ? ನಂಗೆ ಹುಡುಕಿಸ್ಲೇಬೇಕು ನೀನು, ನನಗೆ ಗೊತ್ತಿಲ್ಲ. ಅಯ್ಯ, ಏನ್ ಮಾಡೋದು? ಮಾವಯ್ಯ ಹೇಳಿ ಮಾವಯ್ಯ, ಹಾ, ನಿಮ್ ಕೈಲಿ ಆಗದೆ ಇರೋದು ಏನೈತೆ, ಎಲ್ಲ ಮಾಡ್ತೀನಿ ಅಂತ ಹೇಳಿ. ಮಾವಯ್ಯ, ನೀವೇನಾದ್ರೂ ಇವಾಗ ಒಪ್ಕೊಂಡಿಲ್ಲ ಅಂದ್ರೆ ಅಷ್ಟೇಯ, ಮದ್ವೆನೆ ಬೇಡ ಅಂತ ಕೂತ್ಕೊಂಡ್ರು ಕೂತ್ಕೋತದೆ. ಸುಮ್ಮನೆ ಏನಾದ್ರೂ ಒಂದು ಹೇಳಿ.
ಆ, ತಂಗೆವಾ, ಆಯ್ತು ಕಣವ, ನನ್ನ ಕೈಲಾಗ್ದಿರೋದು ಏನೈತೆ? ಇವಾಗ ಫಸ್ಟು ನಿನ್ನ ಕಾರ್ಯದ ಏನೇನೋ ಅದೈತೆ ಶಾಸ್ತ್ರ ಮುಗಿಸ್ಕೊ. ಆಮೇಲೆ ಅವಳನ್ನಂತೂ ಹಿಡ್ದು ನಿನಗೆ ಕೊಡ್ತೀನಿ, ನಿನ್ಗೆ ಹೆಂಗ್ ಬೇಕೋ ಹಂಗೆ ಸರಿಯಾಗಿ ಹೊಡ್ಕೊ. ಹಾಂ, ಸರಿನಾ?
ಅಯ್ಯ ಮಾವಯ್ಯ, ಒಡ್ಕೊ ಅಂತ ಹೇಳ್ತಿದ್ಯಲ್ಲ, ಅವಳಿಗೆ ಅವಳೆ ಹೆಂಗ್ ಹೊಡ್ಕೊಳಕ್ಕಾಗತ್ತೆ? ಒಡ್ಕೊಂಡ್ರು ಹೊಡ್ಕೋಬೋದೇನೋ ಮುಂದಕ್ಕೆ ವಿಷಯ ಗೊತ್ತಾದ್ರೆ. ಸದ್ಯಕ್ಕೆ ಇವಾಗ ಏನಾದ್ರೂ ಮುಚ್ಚಿಕ್ಬಿಟ್ಟು ಒಳಕಳಿಸಿ. ಏನಣ್ಣ, ನಿಜ ಹೇಳ್ತಿದ್ಯಾ? ಹಾಗಾದ್ರೆ ಅವ್ಳು ಯಾರು ಎತ್ತ ಅಂತ ಹುಡುಕಿಸ್ತೀಯಾ?
ಖಂಡಿತಮ್ಮ, ಖಂಡಿತ, ಖಂಡಿತವಾಗ್ಲೂ ನಾವು ಹುಡುಕಿಸ್ತೀನಿ. ನೀನೇನು ತಲೆ ಕೆಡಿಸ್ಕೊಬಿಡ. ನಡ್ ನಡಿಯವ, ಶಾಸ್ತ್ರ ಐತೈತೆ. ಹಾಂ, ಮತ್ತೆ ತಿಪ್ಪಸ್ವಾಮಿ ಏನಾದರೂ ಬೇಜಾರು ಮಾಡ್ಕೊಂಬಿಟ್ರೆ?
ಆ- ಆ- ಹೌದಲ್ವಾ, ನಾನು ಇದನ್ನ ಯೋ- ಯೋಚನೆ ಮಾಡಿರ್ಲಿಲ್ಲ. ಪಾಪ ತಿಪ್ಪೇಸ್ವಾಮಿ ಬೇಜಾರು ಮಾಡ್ಕೊಂಬಿಟ್ರೆ. ಹ್ಮ್, ಸರಿ ಸರಿ ಅಣ್ಣ, ಹಾ, ನಾನು ಹೋಗಿ ಏನೇನು ಶಾಸ್ತ್ರ ಅಂತ ಎಲ್ಲ ನೋಡ್ತೀನಿ. ಆದ್ರೆ ನೀ ಖಂಡಿತವಾಗ್ಲೂ ಆ ಚೈತ್ರನ ಹುಡುಕ್ಲೇಬೇಕು, ಹುಡುಕ್ಬಿಟ್ಟು ನನ್ನ ಮುಂದೆ ತಂದು ನಿಲ್ಲಿಸ್ಲೇಬೇಕು.
ಸರಿ ಕಣವ, ಆತು, ನೀನೇನು ತಲೆ ಕೆಡ್ಸ್ಕೊಬೇಡ, ನಡ್ ನಡಿ.
ಮಾವಯ್ಯ, ಆ ಇವಳನ್ನೇ ಇವಳ ಮುಂದೆ ಯಾವಾಗ ತಂದು ನಿಲ್ಲಿಸ್ತೀಯಾ? ಆ ಏನಪ್ಪ, ನಂಗೊಂದು ಅರ್ಥ ಆಯ್ತಿಲ್ಲ.
ನಿಲ್ಲಿಸ್ಲೇಬೇಕಾಗುತ್ತೆ ಕಣವ್ವ ಸಮಯ ಬಂದ್ರೆ. ನೋಡುಮ ನಡಿ, ದೇವ್ರಾನೇ ತಲೆ ಕೆಡ್ಸ್ಕೋಬಾರ್ದು. ಏನಾಗುತ್ತೆ ಆಗ್ಲಿ, ಎಲ್ಲ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.